ಬಿತ್ತ ಮಾಡ್ತಾರೆ. ನೋಡ್ರಿ ಫ್ರೆಂಡ್ಸ್, ನಾವು ಎಲ್ಲಿ ಬಂದದೀವಿ ರೀ? ಹೊಳಿ ದಂಡಿಗೆ ಯಾಕೆ ಬಂದದ್ರಿ ನಾವು? ಸೊ ನೈಸ್ ಅಲ್ವಾ? ಇವ ಇಲ್ಲಿ ಹಂಗೆ ಇಳಿದು ಹೋಗುದ? ಯವ್ವ, ಇಷ್ಟು ಕಡ ಗಪ್. ಇದನ್ನ ಹಿಡಿ. ಅದು ಉಗ್ಯಾಣದಾಗ ಇಟ್ಕೊಲ್ಲ.
ನೋಡ್ರಿ, ನಮ್ಮ ತಂಗಿ ಇದು ಫಸ್ಟ್ ಟೈಮ್ ಬಂದಾಳ್ರಿ. ಒಟ್ಟ ಬಂದಿಲ್ರಿ ಹೊಳಿಗ್ರಿ ಒಗ್ಯಾಕ್ರಿ. ನೋಡ್ರಿ, ಆಕಿಗೆ ಇಳ್ಯಾಕ ಗಾಂವ್ ಆಗೋತ್ರಿ. ಬಿದ್ದು ಗಿದ್ದಾಳತ್ತೇಳಿ ನನಗೆ ಅಂಜಿಕೆ ಬರತೈತ್ರಿ. ಅವ್ರ ಇಂತಲ್ಲಿ ಅದು ಯಾವಾಗ ಬಂದಿಲ್ರಿ ಒಗ್ಯಾಕ್ರಿ.
ಹಂಗೆ ಮಾಡೋದಿಲ್ಲ.
ಎಷ್ಟು ಚಂದ ಐತಿಲ್ರಿ ನಮ್ಮದ್ರಿ.
ದೊಡ್ಡ ವಿಡಿಯೋ ಯಾರು ನೋಡಲ್ಲ. ಶಾರ್ಟ್ ವಿಡಿಯೋ ಅಷ್ಟೇ. ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ನಮ್ಮ ಚಾನಲ್ ಹೆಸರು Shri vlogs village life Kannada. ಬರ್ರಿ, ಈ ಹೊಳಿ ನೋಡ್ರಿ ಮತ್ತು ನಮ್ಮ ವಿಡಿಯೋಕ್ಕೆ ಭಾಳಷ್ಟು ಲೈಕ್ ಕೊಡ್ರಿ. ಈ ಕಲ್ಲು ಎಲ್ಲಿದಾವ?
ಇಲ್ಲೇ ಐತೆ ಪರಿಸಿ.
ವರ್ಷಿ ತಂದು.
ನೀ ಮಾಡುವ, ನಾ ಇದನ್ನ ಮಾಡ್ತೀನಿ. ಆ ಕಡೆ ಎಲ್ಲ ತೋರ್ಸಿ, ಎಷ್ಟು ಚಂದ ಐತಿ.
ನೋಡ್ರಿ ಫ್ರೆಂಡ್ಸ್, ಕೃಷ್ಣಾ ನದಿ ನೋಡ್ರಿ ಇದು. ವಾವ್, ಸೂಪರ್ ಅಲ್ವಾ? ನೋಡ್ರಿ ಫ್ರೆಂಡ್ಸ, ನೋಡ್ರಿ ನೋಡ್ರಿ ನೋಡ್ರಿ.
ಅದು ಆಚೆ ಕಡೆದ ನಾಗ್ನೂರ್ ನೋಡ್ರಿ ಅದು ಫ್ರೆಂಡ್ಸ್, ನಾಗ್ನೂರ್ ಹೊಳಿ ನಾಗ್ನೂರ್. ಇದು ನಾವಿದ್ದಿದ್ದ ಕೌಟ್ ಕೊಪ್ರಿ. ಅಲ್ಲೇನು ಗಿಡ ಕಾಣಿಸ್ತೈತ್ರಲ್ಲ ಫ್ರೆಂಡ್ಸ್, ಆ ಗಿಡ ದಾಟ್ಯದ ದರೂರ್ರಿ.
ಆ ಕಡೆ ನೋಡಿ ಎಷ್ಟು ಚಂದ ಐತಿ.
ಇಲ್ಲಿ ಕುಂಬಳ ಬೆಳೆ ನೀನ ಹಾಕಿದೇನ?
ಇಲ್ಲ, ಅದ ನಾಲ್ಕೈದು. ತಂಗಿ ತೂತು ಹೋಗ, ಆ ಕಡೆ ಎಷ್ಟು ಬರೀ ಐತಿ. ಚಾಲು ಐತಿಲ್ಲ?
ಚಾಲೋ ಐತಿ.
ಗಪ್ಪ ನೀನು. ನೋಡ್ರಿ ಆ ಕಡೆ ಎಷ್ಟು. ಹಿಂಗ.
ಅಲ್ಲಿ ಇದನ್ ಕಡ್ಡಿ ಐತಿ ನೋಡ, ಒಂದು ಕಡ್ಡಿ ಮ್ಯಾಗ ಎಬ್ಸಿ ಕೆಳಗ್ ಇಳಿಸಿ. ಹಾ
ಹಾ.
ಇನ್ನ ಅಷ್ಟ ಕೆಳಗ್ ಇಳಿಸಿ ಕಡ್ಡಿ.
ಹಾ, ನೋಡ್ರಿ ಎಷ್ಟಕ್ಕೊಂದ ಎಲ್ಲ ಒಂದ ಡಬ್ಬಿ ಮ್ಯಾಗ ನಾಲ್ಕೈದು ಮೋಟ್ರ್ ಇಟ್ಟಾರ್ರಿ. ಅವ್ರಟ ಶ್ರೀಮಂತ್ರ ನಾವ್ ಇಲ್ಲ ನೋಡ್ರಿ, ಅದಕ್ಕ ನಾವ್ ಇಲ್ಲಿ ತಳಗಿಟ್ಟೋದ್ವಿ ನೋಡ್ರಿ. ಚಂದ ಐತಿಲ್ರಿ? ಎಲ್ಲಾರು ಕಮೆಂಟ್ ಮಾಡ್ರಿ. ನಮ್ಮ ತಂಗಿ ಅಲ್ಲಿಂದ ಕಷ್ಟಪಟ್ಟು ಇಳ್ಕೊಂಡು ಬಂದ ಎಲ್ಲ ಮಾಡ್ಯಾಳ್ರಿ.
ನೋಡ್ರಿ ಫ್ರೆಂಡ್ಸ್, ಇವಾಗ ಕೃಷ್ಣಾ ನದಿ ನೀರು ನೋಡ್ರಿ. ಕೃಷ್ಣಾ ನದಿ ತೀರದಾಗ ಅದೀವ್ರಿ ನಾವೀಗ. ಸೊ ಕ್ಯೂಟ್ ಅಲ್ವಾ?
ಬಾ ತಂಗಿ, ಹೋಗೋಣ.
ಹಾಂ, ಇವು ಒಬ್ರು ಆಗೋಣ ಒಬ್ರು ಒಗಿಬೇಕೇನಲ್ಲ. ಎಲ್ಲಿ ಏನ ಮೀನು ಅಲ್ಲಿ ಆ ಕಡೆ ಡುಮುಕ್ ಮಾಡ್ತದ.
ಆವ ಮೀನು. ಇಲ್ಲಿ ತಕ ಚಲೋ ಐತಿ ನೋಡು ಗ್ಯಾಪ್ ಖರೆ.
ಇವ ನೀ ಯಾಕೆ ಇಳಿಯತೈತಿ ತೊಳಗು?
ಎತ್ತರ ಬೇಕು ಇಲ್ಲಿ. ಹಾಸಿಗೆ ಗ್ಯಾಪ್ ಮಸ್ತ್ ಐತಿ. ಇಲ್ಲಿ ಸ್ವಲ್ಪ.
ಹಾಯ್ ಫ್ರೆಂಡ್ಸ್, ಹೇಗಿದ್ದಾರೆ ಎಲ್ಲರೂ? ನಾವಂತೂ ಸೂಪರ್ ಆಗಿದ್ದೀವಿ ರೀ. ಈಗ ನಾವು ಕೃಷ್ಣಾ ನದಿಗೆ ಬಂದೀವಿ ನೋಡ್ರಿ, ಕೌಟ್ಕೊಪ್ಪದಾಗ. ಈ ವಿಡಿಯೋನ ಲೈಕ್, ಶೇರ್, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಈ ವಿಡಿಯೋಗೆ ಎಷ್ಟು ಲೈಕ್ ಕೊಡ್ತೀರಂತ ನೋಡೋಣ್ರಿ. ನೋಡ್ರಿ ಫ್ರೆಂಡ್ಸ್, ಇಷ್ಟ ಆದರೆ ತುಂಬ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ.
ಇದ ಟಿಕ್ಳ ಹೋತ್ರಿ, ಕಿವ್ಯಾಗಿನೂ ತೆಗೆದಿಟ್ಟು ಬಂದೇನ್ರಿ. ನೋಡ್ರಿ ಫ್ರೆಂಡ್ಸ್, ಅಲ್ಲಿ ಉಗ್ಯಾಕ ಹತ್ತಿದ್ದೀವಿ ನಾವು. ಅಲ್ಲಿ ಉಗ್ಯಾಕ ಹತ್ತಿದ್ವಿ ನೋಡ್ರಿ, ಅಲ್ಲಿ ಕಲ್ಲ ಉಗ್ದದೀವಿ. ಇಲ್ಲೆಲ್ಲ ನೋಡ್ರಿ, ಹೊಳಿ ದಂಡೆಗೆಲ್ಲ ಡಬ್ಬಿ. ಯಾವಲ್ಲಿ? ಇಲ್ಲಿ ಪೇರುಕಾಯಿ ಆಗ್ಯಾವ ನೋಡ್ರಿ.
ವಿಶ್ವದ ಅವನ್ಯಾನ ಆಗೇ ಇಲ್ಲ. ಮೊನ್ನೆ ಒಂದೆರಡು ಸಿಕ್ಕಿದ್ವು.
ನಮ್ಮ ಮನೆ ಅಲ್ಲೈತೆ ನೋಡ್ರಿ ಫ್ರೆಂಡ್ಸ್. ತೆಂಗಿನ ಗಿಡ ಕಾಣಿಸ್ತದ, ಆರತಿ ಹಾಕಾಗೊಳ್ದ್ರಿ. ಅಚ್ಚ ಕಡೆದ ನಂಬದ.
ಕಾಲಿಟ್ಟು ಇರ್ಬೇಕು.
ಕೆಂಪಿರ್ಬೇಕು.
ಒಂದೀಟ ಕರಿಕಿ ಅದು ಕಾಯಂಗಿಲ್ಲ ನೋಡ್ ತಂಗಿ ಅವ್ರು.
ಕರ್ಕಿ ಒಟ್ಟು.
ಅಟ್ಟ ಚಂದ ಕೆತ್ತಾರು, ಅಟ್ಟ ಚಂದ ಮಾಡ್ತಾರ.
ಯಾರ್ದಿದ?
ತಾತುಗಳು.
ಹುಲ್ ನೋಡ್ರಿ, ದನಗಳಿಗೆ ಹಾಕಾಕಿದ. ಹೊಳಸಾಲ್ ದಂಡ್ಯಾಗ, ಹೊಳಿ ದಂಡ್ಯಾಗ, ಕೃಷ್ಣಾ ನದಿ ದಂಡ್ಯಾಗ.
ಅಣ್ಣ ಬಂದಾನ. ಅವಂದನು ಆತ ಗೊತ್ತಿಲ್ಲ. ತೋಲೇನ?
ಬೇಡ.